ಹಾಯ್, ಹಲೋ, ನಮಸ್ಕಾರ. ನಾನು ಮನೀಷಾ. ಹಾಗಾದರೆ ನಾನಿವತ್ತು ಏನು ಮಾಡ್ತಾ ಇದ್ದೀನಿಪ್ಪ ಇಂಟ್ರೆಸ್ಟಿಂಗ್ ಅಂತಂದರೆ, ನಾನು ಪ್ರಮುಖವಾದಂಥ ಧಾರವಾಡದಲ್ಲಿ ಇದ್ದೀನಿ. ಹಾಗಾದರೆ ಧಾರವಾಡದಲ್ಲಿ ಪ್ರಮುಖವಾದಂಥ ಒಂದು quiz ಕಾಂಪಿಟೇಷನ್ಸನ್ನು ನಡೆಸೋಣ. ಹಾಗಾದರೆ ಇವತ್ತಿನ ನನ್ನ ಪಯಣ ಯಾವ ಕಡೆ ಅಂತಂದರೆ ಧಾರವಾಡದ ಕಲ್ಯಾಣ ನಗರದ ಕಡೆಗೆ. ಹಲೋ, ನಮಸ್ತೆ. ನಾವು veranda race coaching centers ಬಂದಿದ್ವಿ. ಸೊ ಹಾಗಾದರೆ ನಿಮಗೆ ಈ ಕಾಂಪಿಟೇಟಿವ್ ರಿಲೇಟೆಡ್ ಆಗಿ 5 ಕ್ವಶನ್ಸನ್ನು ಕ್ವಿಕ್ ಆಗಿ ಕೇಳ್ತೀನಿ. ಸೊ ಹಾಗಾದರೆ ಕ್ವಿಕ್ ಆಗಿ ನೀವು ಕೂಡ ಆನ್ಸರ್ಸ್ ಅನ್ನ ಮಾಡ್ಬೋದು. ಹಾಗಾದ್ರೆ ಇಂಡಿಯಾ ರಿಲೇಟೆಡ್ ಆಗಿರ್ಬೋದು, ಈ ಪ್ರಮುಖವಾದ ಕರ್ನಾಟಕ ರಿಲೇಟೆಡ್ ಆಗಿರ್ಬೋದು, ಆಲ್ ಓವರ್ ವರ್ಲ್ಡ್ ರಿಲೇಟೆಡ್ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀನಿ. ಸೊ ಹಾಗಾದ್ರೆ ಕ್ವಿಕ್ ಆಗಿ ಆನ್ಸರ್ಸ್ ಮಾಡಿದ್ರೆ ನಮ್ಮ veranda race ವತಿಯಿಂದ ನಿಮಗೊಂದು ಕ್ವಿಕ್ ಒಂದು ಮ್ಯಾಗಝಿನ್ಸ್ ಅನ್ನು ಕೂಡ ಫ್ರೀಯಾಗಿ ಕೊಡ್ತೀವಿ, ಹೌದನಾ?
Okay okay madam, okay.
ಸೊ ಹಾಗಾದ್ರೆ ನೀವು ರೆಡಿ ಇದ್ದೀರಾ? so ನಮ್ಮ ಮೊದಲನೇ ಪ್ರಶ್ನೆ ಏನಿದೆಪ್ಪ ಅಂತಂದ್ರೆ, ಗಾಂಧೀಜಿಯವರಿಗೆ ಮಹಾತ್ಮ ಎಂದು ಕರೆದವರು ಯಾರು?
Mahatma Rabindranath Tagore.
Yes, very good. ಹಾಗಾದ್ರೆ ಸೆಕೆಂಡ್ ಪ್ರಶ್ನೆ ಏನಿದೆ ಅಂತಂದ್ರೆ, ಭಾರತದ ರಾಷ್ಟ್ರಗೀತೆ ಮೊದಲ ಬಾರಿಗೆ ಹಾಡಿದವರು ಯಾರು?
Saraladevi.
Saraladevi ಅಂತ ಹೇಳ್ತಾ ಇದ್ದೀರಾ. Yes, very good. ಭಾರತದ ಉದ್ದವಾದ ನದಿ?
Ganga.
Ganga. England ದೇಶವು ಯಾವ ನದಿಯ ದಡದ ಮೇಲಿದೆ?
Thames.
ಯಾವ ಕದನವನ್ನು ಕರ್ನಾಟಕದ ವಾಟರ್ಲೂ ಕದನ ಎಂದು ಕರೆಯಲಾಗಿದೆ?
Wandiwash ಕದನ. Correct.
It's a wrong answer.
Yes ರೀ, ವಾಟರ್ಲೂ ಕರೆಕ್ಟ್ ಇದೆ. ವಾಂಡಿವಾಸ್.
ಯಾವ ಕದನವನ್ನು ಕರ್ನಾಟಕದ ವಾಟರ್ಲೂ ಕದನ ಎಂದು ಕರೆಯೋರು?
ವಾಂಡಿವಾಸ್ ಕದನ.
It's a wrong answer. ತಾಳಿಕೋಟೆ ಕದನವನ್ನ ಕರ್ನಾಟಕದ ವಾಟರ್ಲೂ ಕದನ ಅಂತ ಕರೀತಾರ. ಭಾರತದ ವಾಟರ್ಲೂ ಅಂದ್ರೆ ವಾಣಿವಾಶ್ ಕದನ.
ಕರ್ನಾಟಕದ ಕೇಳಿದ್ರೆ ನೀವು?
It's okay. 5 ಪ್ರಶ್ನೆಗಳಲ್ಲಿ 4 ಪ್ರಶ್ನೆಗಳಿಗೆ ಸರ್ ನಿಮ್ಮ ಹೆಸರು?
ನನ್ನ ಹೆಸರು ನಾಗರಾಜ್ ಅಂತ.
ನಾಗರಾಜ್ ಅವರು ಏನ್ ಮಾಡ್ಕೊಂಡಿದ್ದೀರಾ?
ನಾವು ಎಕ್ಸಾಮ್ಗೆ ಓದ್ತೀವಿ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತೀವಿ ರೀ.
ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓದ್ತಿದ್ದೀರಾ. So all the best. 5 ಪ್ರಶ್ನೆಗಳಿಗೆ 4 ಪ್ರಶ್ನೆಗಳನ್ನ ಪ್ರಮುಖವಾಗಿ ಕರೆಕ್ಟ್ ಆನ್ಸರ್ಸ್ ಕೊಟ್ಟಿದ್ದಾರೆ. ಸೊ ನಾಗರಾಜ್ ಸರ್ ಅವರಿಗೆ ಒಂದು ಮ್ಯಾಗಝಿನ್ಸ್ ಅನ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಸ್ವತಂತ್ರ ಭಾರತದ ಮೊದಲ ಸುಪ್ರೀಂ ಕೋರ್ಟ್ ಸ್ಥಾಪನೆ?
1950 ಜನವರಿ 28.
Yes, very good. ಆಫ್ರಿಕಾದ ರಾಜಧಾನಿಗಳ ಸಂಖ್ಯೆ? ಎಲ್ಲ ದೇಶಕ್ಕೂ ಒಂದೊಂದೇ ಕ್ಯಾಪಿಟಲ್ಸ್ ಇರ್ತಾವ, ಆದರೆ ಆಫ್ರಿಕಾ ಡಿಫ್ರೆಂಟ್ ಇದೆ. ಹಾಗಾದ್ರೆ ಆಫ್ರಿಕಾದ ಪ್ರಮುಖವಾದಂಥ ಕ್ಯಾಪಿಟಲ್ಗಳ ಸಂಖ್ಯೆ ಎಷ್ಟು?
3.
Yes, very good. ಕರ್ನಾಟಕದ ಕಿರೀಟ ಎಂದು ಯಾವ ಜಿಲ್ಲೆಯನ್ನು ಕರೆಯಲಾಗಿದೆ?
ಬೀದರ್ ಅಂತ ಕರೀತಾರೆ, ಬೀದರ್ ಜಿಲ್ಲೆ.
ಪ್ರಸ್ತುತ RBI governor
Option Sanjeev Malhotra ಅಂತ.
present? Yes, very good. Sanjay Malhotra ಅವರು ಪ್ರಮುಖವಾಗಿ ಪ್ರಸ್ತುತ RBIನ ಗವರ್ನರ್ ಆಗಿದ್ದಾರೆ. ಭಾರತದ ಶಿಲಾಶಾಸನಗಳ ಪಿತಾಮಹ ಎಂದು ಯಾರನ್ನ ಕರೆಯಲಾಗಿದೆ?
ಅಶೋಕ.
ಎಸ್, ಅಶೋಕನನ್ನು ಭಾರತದ ಶಿಲಾಶಾಸನ ಪಿತಾಮಹ ಎಂದು ಕರೆಯಲಾಗಿದೆ. ಹಾಗಾದ್ರೆ ಪ್ರಮುಖವಾದಂತಹ 5 ಪ್ರಶ್ನೆಗಳಿಗೂ ಕೂಡ ಸರ್ ಕರೆಕ್ಟ್ ಆಗಿರುವಂತಹ ಆನ್ಸರ್ಸ್ ಅನ್ನ ಹೇಳಿದ್ದಾರೆ. ಸರ್ ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ್ ರವರೇ. ಸೊ ಹಾಗಾದ್ರೆ ಆಸ್ಪಿರೆಂಟ್ಸ್ ಅಂದ್ರೆ ತಾವು ಹಾಗಾದ್ರೆ ಯಾವ ಒಂದು ಕಾಂಪಿಟೇಟಿವ್ ಫೀಲ್ಡ್ಗೆ ಓದ್ತಾ ಇದ್ದೀರಾ?
Yes ma'am. KS.
KS ಓದ್ತಾ ಇದ್ದೀರಾ ಮಲ್ಲಿಕಾರ್ಜುನ್ ಅವರೇ. ಸೊ ಆಲ್ the best. 5 ಪ್ರಶ್ನೆಗಳಿಗೂ ಕೂಡ ಕರೆಕ್ಟ್ ಆಗಿರುವಂಥ ಆನ್ಸರ್ಸ್ ಅನ್ನ ಕೊಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ veranda race ವತಿಯಿಂದ ನಾನು ಸರ್ಗೆ ಮ್ಯಾಗಝಿನ್ಸ್ ಅನ್ನ ಕೊಡ್ತಾ ಇದ್ದೀನಿ. Sir, thank you so much and all the best for your future.
Thank you ma'am.
Hello sir, ತಮ್ಮ ಹೆಸರು ಸರ್?
Hello. ಅದೃಷ್ಟ ಅಂತ.
ಅದೃಷ್ಟರವರೇ. ಸೊ ಹಾಗಾದರೆ ಒಂದು 5 ಕ್ವಶನ್ಸ್ ಕೇಳ್ತೀನಿ ಈ ಕಾಂಪಿಟೇಟಿವ್ ರಿಲೇಟೆಡ್ ಆಗಿ.
ಅದೃಷ್ಟ.
ಸೊ ಕ್ವಿಕ್ ಆಗಿ ಆನ್ಸರ್ಸ್ ಅನ್ನ ಮಾಡ್ತಾ ಹೋಗಿ.
ಹಾಂ, ಕೇಳಿ.
ATM full form ಏನಾಗಿದೆ?
Automated teller machine.
Yes, very good. ಹಾಗಾದರೆ ಕರ್ನಾಟಕದ ಪಂಚನದಿಗಳ ನಾಡು?
Bagalkot, Ghataprabha, Belagavi.
It's a wrong answer.
ಯಾವುದು?
ಕರ್ನಾಟಕದ ಪಂಚನದಿಗಳ ನಾಡು ವಿಜಯಪುರ ಅಂತ ನೋಡ್ತೀವಿ.
Vijayapura.
PT Usha ಯಾವ ಆಟಕ್ಕೆ ಸಂಬಂಧಿಸಿದ್ದಾರೆ?
PT Usha, athletics, running.
ಕಾಗೆ ಬಂಗಾರ ಎಂದು ಯಾವ ಲೋಹವನ್ನು ಕರೆಯುವರು?
ಕಾಪರ್ ಗೊತ್ತು.
ಸೂರ್ಯನಿಗೆ ಅತ್ಯಂತ ಸಮೀಪ ಇರುವ ಗ್ರಹ?
ಬುದ್ಧ.
ಎಸ್, ಬುಧ ಗ್ರಹ. ಸೊ 5 ಕ್ವಶನ್ಸ್ಗಳಿಗೆ ಸರ್ 4 ಪ್ರಶ್ನೆಗಳಿಗೆ ಆನ್ಸರ್ಸ್ ಅನ್ನ ಹೇಳಿದ್ದಾರೆ. ಸರ್, ತಮ್ಮ ಹೆಸರೇನಂದ್ರೆ?
ಅದೃಷ್ಟ.
ಅದೃಷ್ಟವರೇ. ಸೊ ಏನ್ ಮಾಡ್ಕೊಂಡಿದ್ದೀರಾ?
ನಾವು ಬ್ಯಾಂಕಿಂಗ್ ಪ್ರಿಪ್ರೇಷನ್ ಇದೆ.
ಬ್ಯಾಂಕಿಂಗ್ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ. ಹಾಗಾದ್ರೆ ನಿಮ್ಮ ಬ್ಯಾಂಕಿಂಗ್ current_affairs ಕೊಡ್ತಾ ಇದ್ದೀನಿ sir.
ಅದೇ.
Thank you so much.
ಹಾಂ, thank you.
Hello sir.
ಹಾಂ
Sir, ಒಂದು 5 ಕ್ವಶನ್ಸ್ ಕೇಳ್ತೀನಿ, ಆನ್ಸರ್ಸ್ ಮಾಡ್ತಾ ಹೋಗಿ.
ಹಾಂ.
ಪ್ರಸ್ತುತ 2025 ವರೆಗೂ ಜೌಗು ಪ್ರದೇಶಗಳ ಸಂಖ್ಯೆ ಎಷ್ಟಿದಾವೆ ಭಾರತದಲ್ಲಿ? ವೆಟ್ಲ್ಯಾಂಡ್ಸ್ಗಳ ಸಂಖ್ಯೆ ಎಷ್ಟಿದಾವೆ?
83.
It's a wrong answer. 89 ಅಂತ ನೋಡ್ತೀವ ನಾವು. ಅಮೆರಿಕಾದ ಕ್ಯಾಪಿಟಲ್ ಯಾವುದು?
ಅಮೇರಿಕದ Los Angeles.
Yes, it's a wrong answer. ಅಮೆರಿಕಾದ ಕ್ಯಾಪಿಟಲ್ ಅಂತ ನಾವು ವಾಷಿಂಗ್ಟನ್ DC ನೋಡ್ತೀವ ಸರ್.
ಹಾಂ ಸರಿ.
ಕರ್ನಾಟಕದ ಪ್ರವಾಸೋದ್ಯಮ ಘೋಷವಾಕ್ಯ ಏನು?
ಒಂದು one state one menu.
Yes, one state many worlds ಅಂತ ನೋಡ್ತೀವ. ದಕ್ಷಿಣದ ಗಂಗೆ ಎಂದು ಯಾವ ನದಿಯನ್ನು ಕರೆಯುವರು?
ದಕ್ಷಿಣದ Gange Godavari.
Yes yes, Kaveri.
Kaveri.
RBI ಪ್ರಸ್ತುತ ಗವರ್ನರ್ ಯಾರಿದ್ದಾರೆ?
Malhotra.
S, Sanjay Malhotra ಅವರು ಪ್ರಮುಖವಾಗಿ RBI governor ಇದ್ದಾರೆ ಅಂತ ನೋಡ್ತೀವಿ. ಸರ್ ಸ್ವಲ್ಪ ಕನ್ಫ್ಯೂಷನ್ಸ್ ಆದರೂ ಕೂಡ ಆನ್ಸರ್ಸ್ ಅನ್ನ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಸರ್ಗೂ ಕೂಡ ಮ್ಯಾಗಝಿನ್ ಕೊಡ್ತಾ ಇದ್ದೀನಿ. ಸರ್, ತಾವೇನು ತಮ್ಮ ಹೆಸರು?
Santosh.
Santosh ರವರೇ. ಸೊ ಹಾಗಾದ್ರೆ ಒಳ್ಳೇದಾಗ್ಲಿಪ್ಪ.
Thank you.
<laughs> ಓಕೆಪ್ಪ. ಕವಿರಾಜ ಮಾರ್ಗ ಗ್ರಂಥವನ್ನ ಬರೆದವರು ಯಾರು?
Kaviraja ಬಂದ್ರೆ ನಿಸರಮ್ಮ.
ಕವಿರಾಜ ಮಾರ್ಗ ಗ್ರಂಥವನ್ನ ಬರೆದವರು ಯಾರು?
ಶ್ರೀ ವಿಜಯನ.
ಎಸ್, ಶ್ರೀ ವಿಜಯ ಅಥವಾ ಅಮೋಘ ವರ್ಷ ನೃಪತುಂಗನ ಕಾಲಾವಧಿಯಲ್ಲಿ ಕವಿರಾಜ ಮಾರ್ಗ ರಚನೆ ಆಯ್ತು ಅಂತ ನೋಡ್ತೀವಿ. ಎರಡನೇ ಪ್ರಶ್ನೆ ಏನಾಗಿದೆಪ್ಪ ಅಂತಂದ್ರೆ, ಭಾರತದ ಸಂವಿಧಾನ ಲಿಖಿತ ಸಂವಿಧಾನ ಅಂತ ನೋಡ್ತೀವಿ. ಇಂಥ ಲಿಖಿತ ಸಂವಿಧಾನವನ್ನ ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ?
Britain.
It's a wrong answer. Answers ಬಂದ್ಬಿಟ್ಟು ಅಮೆರಿಕ is right answers ಆಗುತ್ತಾ. ಭಾರತದ ಮೊದಲ ಅಟಾರ್ನಿ ಜನರಲ್ ಯಾರು?
Venugopal sir.
It's a wrong answer. ಪ್ರಮುಖವಾಗಿ ಭಾರತದ ಮೊದಲ ಅಟಾರ್ನಿ ಜನರಲ್ ಅಂತ ನಾವು ಯಾರನ್ನು ನೋಡ್ತೀವಪ್ಪ ಅಂತಂದ್ರೆ MC ಸೆಟಲ್ವಾಡರ್ ಅವರನ್ನ ನೋಡ್ತೀವಿ. ಎಸ್, ಇಂಡೋನೇಷ್ಯಾದ ರಾಜಧಾನಿ ಯಾವುದು?
Jakarta.
Yes, very good. ಇಂಡೋನೇಷ್ಯಾದ ರಾಜಧಾನಿ ಜಕಾರ್ತಾ ಅಂತ ಹೇಳ್ತಾ ಇದ್ದಾರಾ. ಸರ್, ತಮ್ಮ ಹೆಸರು?
ಅಭಿಷೇಕ್.
ಅಭಿಷೇಕ್. ಹಾಗಾದ್ರೆ ಏನ್ ಮಾಡ್ಕೊಂಡಿದ್ದೀರಾ?
ನಾನು PSI ಓದ್ತೀವಿ.
PSI ಓದ್ತಾ ಇದ್ದೀರಾ. ಸೊ ಆಲ್ the best, ಒಳ್ಳೇದಾಗ್ಲಿ ನಿಮಗೆ. ಸೊ ನೀವು ಕಂಡಂಥ ಕನಸು ಕೂಡ ನನಸಾಗ್ಲಿ ಅಂತ ಕೇಳ್ತಾ, ಸೊ ನಿಮ್ಮ veranda race ವತಿಯಿಂದ ನಿಮಗೆ ಒಂದು ಪ್ರಮುಖವಾದಂಥ ಮ್ಯಾಗಝಿನ್ಸ್ ಅನ್ನ ಕೊಡ್ತಾ ಇದ್ದೀನಿ. Thank you sir. Akka Mahadevi ಮಹಿಳಾ ವಿಶ್ವವಿದ್ಯಾಲಯ ಎಲ್ಲಿ ಕಂಡುಬರುತ್ತದೆ?
ಇದು ಬಿಜಾಪುರ.
ಎಸ್, ವಿಜಯಪುರ ಅಂತ ಹೇಳ್ತಾ ಇದ್ದೀರಾ. ಕರ್ನಾಟಕದ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ಜಿಲ್ಲೆ?
ಬೆಳಗಾವಿ ಮೇಡಮ್.
ಬೆಳಗಾವಿ. ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ?
ಬಾಬರ್.
ಬಾಬರ್ ಅಂತ ಹೇಳ್ತಾ ಇದ್ದೀರಾ. ಇರಾಕ್ನ ಮೊದಲ ಹೆಸರು ಏನು?
ಇರಾಕ್ನ ಮೊದಲ ಹೆಸರು ಗೊತ್ತಿಲ್ಲ ಮೇಡಮ್.
ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ. ಇರಾಕ್ನ ಮೊದಲ ಹೆಸರು ಬಂದ್ಬಿಟ್ಟು ಮೆಸಪೋಟೋಮಿಯಾ ಆಗುತ್ತಾ. ಎಸ್, ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನ ಜಿಮ್ ಕಾರ್ಬೆಟ್ ಅಂತ ನೋಡ್ತೀವಿ. ಹಾಗಾದ್ರೆ ಜಿಮ್ ಕಾರ್ಬೆಟ್ ಕಂಡು ಬರುವಂತ ರಾಜ್ಯ ಯಾವುದು?
ಉತ್ತರಾಖಂಡ್ ಮೇಡಮ್.
ಎಸ್, ಉತ್ತರಾಖಂಡ ಅಂತ ಹೇಳ್ತಾ ಇದ್ದೀರಾ. ಸೊ ವೆರಿ ಗುಡ್ ಸರ್, ನಿಮ್ಮ ಹೆಸರು?
ಯರಿಸ್ವಾಮಿ ಅಂತ. ಯರಿಸ್ವಾಮಿ.
ಯರುಸ್ವಾಮಿ.
ಹ್ಞೂ.
ಎಸ್, ಹಾಗಾದ್ರೆ ಸರ್ ಏನ್ ಮಾಡ್ಕೊಂಡಿದ್ದೀರಾ?
ನಾನು BA ಮಾಡಿದ್ದೀನಿ.
BA ಮಾಡ್ಕೊಂಡು ಇಲ್ಲಿ ಧಾರವಾಡದಲ್ಲಿ ಏನ್ ಮಾಡ್ತಾ ಇದ್ದೀರಾ?
ಇದು ಕೋಚಿಂಗ್ ಬಂದಿದ್ದೀನಿ.
ಕೋಚಿಂಗ್ ಮಾಡ್ತಾ ಇದ್ದೀರಾ. ಸೊ ಇನ್ನು ಪ್ರೆಸೆಂಟ್ ಕೋಚಿಂಗ್ ತಗೋತಾ ಇದ್ದೀರಾ. ಹಾಗಾದ್ರೆ ಒಳ್ಳೇದಾಗ್ಲಿ ಸರ್. ಸೊ ನೀವು ಕಂಡಂತ ಕನಸು ಕೂಡ ನನಸಾಗ್ಲಿ ಅಂತ ಹೇಳ್ತಾ ನಮ್ಮ veranda race ವತಿಯಿಂದ ಸರ್ಗೆ ಒಂದು ಮ್ಯಾಗಝಿನ್ಸ್ ಅನ್ನ ಕೊಡ್ತಾ ಇದ್ದೀನಿ. ಸೊ ಪ್ರಮುಖವಾದಂಥ ಎಲ್ಲ ಪ್ರಶ್ನೆಗಳಿಗೂ ಕೂಡ ಆನ್ಸರ್ಸ್ ಅನ್ನ ಮಾಡಿದ್ದಾರೆ. ಒಂದು ಕ್ವಶನ್ಸ್ ಎಲ್ಲ ಮಿಸ್ ಆಗಿದೆ, ಆದ್ರೂ ಕೂಡ ನಮ್ಮ veranda race ಇಂದ ಒಂದು ಮ್ಯಾಗಝಿನ್ಸ್ ಅನ್ನ ಕೊಡ್ತಾ ಇದ್ದೀನಿ ಸರ್. ಒಳ್ಳೇದಾಗ್ಲಿ.
Thanks.
Hi, ನಮಸ್ತೆ.
Hi hi hello, ನಮಸ್ತೆ.
ನಮಸ್ತೆ, ತಮ್ಮ ಹೆಸರು?
ಪ್ರವೀಣ್ ಅಂತ.
ಪ್ರವೀಣ್. ಸೊ ಒಂದು 5 ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀನಿ, ಕ್ವಿಕ್ ಆಗಿ ಆನ್ಸರ್ಸ್ ಅನ್ನ ಮಾಡಬೇಕು. ಸೊ ನಮ್ಮ ಇಂಡಿಯಾ ರಿಲೇಟೆಡ್ ಆಗಿರ್ಬೇಕು. ಸೊ ಕ್ವಶನ್ಸ್ ಅನ್ನ ಕೇಳ್ತಾ ಹೋಗ್ತೀನಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ಕಾಫಿ ಬೆಳೆಯುವ ದೇಶ ಯಾವುದು?
Brazil.
Yes, very good. ಹಾಗಾದ್ರೆ ಬ್ರೆಜಿಲ್ ರಾಜಧಾನಿ ಯಾವುದು?
ಗೊತ್ತಲ್ಲ.
ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ. ಎರಡನೇ ಬುದ್ಧ ಎಂದು ಯಾರನ್ನು ಕರೆಯಲಾಗಿದೆ?
ಅಶೋಕ.
ಎಸ್, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ಸ್ ಬಂದ್ಬಿಟ್ಟು ಏನಿದೆ ಅಂದ್ರೆ, ನಾವು ಹಾಡುವ ರಾಷ್ಟ್ರಗೀತೆಯನ್ನ ಮೊದಲ ಬಾರಿಗೆ ಹಾಡಿದವರು ಯಾರು?
ಗೊತ್ತಲ್ಲ.
ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ. It's okay. So Mayura ಸಾಮ್ರಾಜ್ಯದ ರಾಜಧಾನಿ ಯಾವುದು?
Banavasi.
It's a wrong answer. So ಪ್ರಮುಖ ಎಸ್, 1 ಕೋಟಿಗೆ ಎಷ್ಟು ಸೊನ್ನೆಗಳಿವೆ?
ಕದಂಬರ್ದಲ್ಲ ಅದು. ಎಷ್ಟು ಕ್ಲೋಸ್. 1 ಕೋಟಿ 7.
Yes, very good. So ಹಾಗಾದ್ರೆ ಪ್ರಮುಖವಾದಂಥ ಪ್ರಶ್ನೆಗಳನ್ನ ಕೇಳ್ತಾ ಹೋದ್ವಿ. ಸ್ವಲ್ಪ ಕನ್ಫ್ಯೂಷನ್ಸ್ ಆದ್ರೂ ಕೂಡ ಸರ್ ಒಂದು ಪ್ರಯತ್ನ ಮಾಡಿದ್ದಾರೆ. ಸೊ ನಮ್ಮ veranda race ವತಿಯಿಂದ ಸರ್ ತಮ್ಮ ಹೆಸರು ಏನಂದ್ರೆ?
ಪ್ರವೀಣ್.
ಪ್ರವೀಣ್ ರವರೇ, ಏನ್ ಮಾಡ್ಕೊಂಡಿದ್ದೀರಾ?
ಕಂಪ್ಯೂಟರ್ ಕೋರ್ಸ್ ಮಾಡಕತ್ತ.
MPEd course ಮಾಡ್ತಾ ಇದ್ದೀರಾ ಇವಾಗ. ಓಕೆ, ಸೊ ಎಜುಕೇಶನ್ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸರ್ ಒಳ್ಳೇದಾಗ್ಲಿ ತಮಗೆ. ಸರ್ ತಮ್ಮ ಹೆಸರು?
Siddharudha madam.
ಸಿದ್ದಾರೂಢ್ರವರೇ. ಸೊ ಹಾಗಾದ್ರೆ ನಿಮಗೂ ಕೂಡ 5 ಕ್ವಶನ್ಸ್ ಅನ್ನ ಕೇಳ್ತಾ ಹೋಗ್ತಾ ಇದ್ದೀನಿ. ಸೊ ಪ್ರಮುಖವಾದಂಥ ಆನ್ಸರ್ಸ್ ಕೂಡ ಮಾಡ್ತಾ ಹೋಗಿ. ATM ನ ಫುಲ್ ಫಾರ್ಮ್ ಏನಾಗಿದೆ?
Hello, ಎಲ್ಲಿ ಬಾ ಬೇಕ್ರಿ ಮುಂದೆ
Automatic teller machine.
Yes, very good. ಹಾಗಾದ್ರೆ QR ಕೋಡ್ನ ಫುಲ್ ಫಾರ್ಮ್ ಏನಾಗಿದೆ?
ಬಂತಡೆ.
No, don't know madam.
So ಹಾಗಾದ್ರೆ QR ಕೋಡ್ನ ಫುಲ್ ಫಾರ್ಮ್ ಏನಾಗಿದೆ ಅನ್ನೋದು ತಾವು ಕಮೆಂಟ್ ಮುಖಾಂತರ ಆನ್ಸರ್ಸ್ ಅನ್ನ ಕೊಡ್ತಾ ಹೋಗಿ. ಪ್ರಮುಖವಾದಂಥ ಕ್ವಶನ್ಸ್ ಅನ್ನ ಕೇಳ್ತಾ ಇದ್ದೀನಿ. ಮಾನವನ ದೇಹದ ಅತಿ ದೊಡ್ಡ ಗ್ರಂಥಿ ಯಾವುದು?
Thyroid madam.
ಮಾನವನ ದೇಹದ ಅತಿ ದೊಡ್ಡ ಗ್ರಂಥಿ ಯಾವುದು?
ಗ್ರಂಥಿ.
ಸೊ ಮಾನವನ ದೇಹದ ಅತಿ ದೊಡ್ಡ ಗ್ರಂಥಿ ಅಂತ ನಾವು ಲಿವರ್ ಮತ್ತು ಯಕೃತನ್ನ ಕರಿತೀವಿ ಸರ್.
ಯಕೃತ್ ಮೇಡಮ್.
ಸೊ ಪ್ರಮುಖವಾದಂಥ ಭಾರತದಲ್ಲಿರುವ ಪ್ರಸ್ತುತ ರಾಷ್ಟ್ರೀಯ ಉದ್ಯಾನವನಗಳ ಸಂಖ್ಯೆ ಎಷ್ಟು? ಸೊ ಇದಕ್ಕೂ ಕೂಡ ನೀವು ಸರಿಯಾದ ಆನ್ಸರ್ಸ್ ಅನ್ನ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಸರ್ ತಮ್ಮ ಹೆಸರು ಏನಂದ್ರೆ?
Siddharudha madam.
ಸಿದ್ದಾರೂಢರವರೇ, ಒಳ್ಳೇದಾಗ್ಲಿ. ನಮ್ಮ veranda race ವತಿಯಿಂದ ತಮ್ಮಿಬ್ಬರಿಗೂ ಕೂಡ ಮ್ಯಾಗಝಿನ್ಸ್ ಅನ್ನ ಫ್ರೀಯಾಗಿ ಕೊಡ್ತಾ ಇದ್ದೀನಿ. Yes, very all the best ಅಂತ ಹೇಳ್ತಾ.
Thank you.
Hello, ಹೋಗಿಪ್ಪ, ತಮ್ಮ ಹೆಸರು?
ಮಲ್ಲಿನಾಥ್.
ಮಲ್ಲಿನಾಥ್. ತಮ್ಮ ಹೆಸರು ಸರ್?
Shekhappa. Shekhar.
Shekhappa.
Shekhar ಅವರೇ. ಸರ್ ನಿಮ್ಮ ಹೆಸರು?
Shivaraj.
ಶಿವರಾಜ್ರವರೇ. ಮುನವರ್ ಅವರೇ.
Prithvi.
ಪೃಥ್ವೀರವರೇ. ಏನೂ ಇಲ್ಲ, ಶಾಕ್ ಆಗಬೇಡಿ. ನಾ ಯಾಕೆ ಬಂದಿನಪ್ಪ ಅಂತಂದ್ರೆ ಪ್ರಮುಖವಾದಂಥ veranda race ವತಿಯಿಂದ ಪ್ರತಿ ವಾರ ಏನು ಮಾಡ್ತಾ ಇದ್ದೀವಿ ಅಂದ್ರೆ ಈ ಸ್ಟೂಡೆಂಟ್ಸ್ಗಳ ಒಂದು ಒಪಿನಿಯನ್ ಆಗಿರ್ಬೋದು, ಅಷ್ಟೇ ಅಲ್ಲ quiz ಕಾಂಪಿಟೇಷನ್ಸನ್ನು ನಡೆಸ್ತಾ ಇದ್ದೀವಿ. ಸೊ ಒಂದು 5 ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀನಿ. ಹಾಗಾದರೆ 5 ಪ್ರಶ್ನೆಗಳು ಕೂಡ ಸರ್ ತಾವು ಆನ್ಸರ್ಸನ್ನು ಮಾಡಬೇಕಾಗತ್ತಾ? ಓಕೆ, ಹಾಗಾದರೆ ಪ್ರಮುಖವಾದಂಥ ಹಿಸ್ಟ್ರಿ ಪ್ರಶ್ನೆ ಒಂದು ಪ್ರಮುಖವಾಗಿ ಫಸ್ಟ್ ಕ್ವಶನ್ಸ್ ಬಂದ್ಬಿಟ್ಟು ಹಿಸ್ಟ್ರಿ ರಿಲೇಟೆಡ್. ಸೊ ಬಿಲ್ಹಣ ಕೃತಿಯನ್ನು ರಚಿಸಿದವರು ಯಾರು?
Vikramanka Deva.
Vikram ಅಂತ.
ವಿಕ್ರಮಾಂಕ ದೇವ ಅಂತ ಹೇಳ್ತಾ ಇದ್ದಾರೆ. ಎಸ್, ಬಿಲ್ಹಣ ಕೃತಿಯನ್ನು ರಚಿಸಿದವರು ಕೂಡ ಆನ್ಸರ್ಸ್ ಅನ್ನ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಪ್ರಮುಖವಾದಂತಹ ರಾಮಕೃಷ್ಣ ಮಿಷನ್ ಅನ್ನ ಸ್ಥಾಪಿಸಿದವರು ಯಾರು? ರಾಮಕೃಷ್ಣ ಮಿಷನ್ ಅನ್ನ ಸ್ಥಾಪಿಸಿದವರು ಯಾರು?
ಸ್ವಾಮಿ ವಿವೇಕಾನಂದ.
ಎಸ್, ಸ್ವಾಮಿ ವಿವೇಕಾನಂದರವರು ರಾಮಕೃಷ್ಣ ಮಿಷನ್ ಅನ್ನ ಸ್ಥಾಪಕರು ಅಂತ ಹೇಳ್ತಾ ಇದ್ದಾರೆ. Yes, very good. ಹಾಗಾದ್ರೆ ಭೂಮಿಗೆ ಹತ್ತಿರ ಇರುವ ನಕ್ಷತ್ರ ಯಾವುದು?
Surya. Surya.
Yes, very good. ಹಾಗಾದ್ರೆ ಪ್ರಮುಖವಾದಂಥ ಭೂಮಿಗೆ ಹತ್ತಿರ ಇರುವ ನಕ್ಷತ್ರ ಸೂರ್ಯ ಅಂತ ಹೇಳ್ತಾ ಇದ್ದೀರಾ. ಅಸ್ಸಾಂನ ಕಣ್ಣೀರಿನ ನದಿ ಯಾವುದು?
Brahma.
Koshi Koshi ಅಂತ.
ಬ್ರಹ್ಮಪುತ್ರ.
Yes, very good. ಹಾಗಾದ್ರೆ ಅಸ್ಸಾಂನ ಪ್ರಮುಖವಾದಂಥ ಕಣ್ಣೀರಿನ ನದಿ ಬ್ರಹ್ಮಪುತ್ರ ಅಂತ ಹೇಳ್ತಾ ಇದ್ದೀರಾ. ಕರ್ನಾಟಕದ ಪ್ರಥಮ ಚಕ್ರವರ್ತಿ ಯಾರು?
ಮಯೂರ.
Yes, very good. ಹಾಗಾದ್ರೆ ಕರ್ನಾಟಕದ ಪ್ರಥಮ ಚಕ್ರವರ್ತಿ ಎಂದು ನಾವು ಮಯೂರವರ್ಮವನ್ನ ನೋಡ್ತೀವಿ. ಹಾಗಾದ್ರೆ ಸರ್ ಎಲ್ಲರೂ ಕೂಡ ನಮ್ಮ ಒಂದು quiz ಕಾಂಪಿಟೇಷನ್ಗೆ ತುಂಬಾ ಚೆನ್ನಾಗಿ ಸ್ಪಂದಿಸಿದ್ದೀರಾ. ಸೊ ಎಲ್ಲರೂ ಕೂಡ ಕಾಂಪಿಟೇಟಿವ್ ಫೀಲ್ಡ್ ಇದ್ದೀರಾ ಅನ್ಕೋತೀನಿ. Yes, very all the best ಅನ್ನ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು ಕೂಡ ಹೇಳ್ತಾ ಇದ್ದೀನಿ. Thank you sir. Thank you. ಹಾಂ ಸರ್, ಎಲ್ಲರೂ <laughs> ಓಕೆ, thank you.
ನಿಮ್ಗೆ ಖುಷಿ ಆಯ್ತು ಲೈವ್ ಆಗಿ ನೋಡಿ. ಕ್ಲಾಸಲ್ಲಿ ನೋಡ್ತಿದ್ದೆ ಡೈಲಿ ರೀ, ಇವಾಗ ಲೈವ್ ಆಗಿ ನೋಡಿದ್ರಿ ಇವತ್ತು.
ಓಕೆ ಸರ್, ತೊಗೊಳ್ರಿ, ಎಷ್ಟಿದೆ ನೋಡಿರಿ, ಮುತ್ತಾಡಿದ. ಓಕೆ ಪತ್ತ. ಅಯ್ಯೋ, ಹಾಗಾದರೆ ನೋಡಿದ್ರಲ್ಲ ಇವತ್ತಿನ ಇಂಟ್ರೆಸ್ಟಿಂಗ್ quiz ಒಂದು ಕಾಂಪಿಟೇಷನ್ ಹೇಗಿತ್ತು ಅಂತ. ನಮ್ಮ ವಿದ್ಯಾರ್ಥಿಗಳು ಯಾವೆಲ್ಲ ರೀತಿಯಲ್ಲಿ ಕುತೂಹಲಕಾರಿಯಾಗಿ ಆಶ್ಚರ್ಯಕರ ಆಗಿ, ಅಷ್ಟೇ ಅಲ್ಲ ಕೆಲವೊಂದಿಷ್ಟು ಜನ ಕರೆಕ್ಟಾಗಿ ಕೂಡ ಆನ್ಸರ್ಸನ್ನು ಹೇಳಿದ್ದಾರೆ, ಇನ್ನು ಕೆಲವೊಬ್ಬರು ಕೆಲವೊಂದಿಷ್ಟನ್ನು ಆನ್ಸರ್ಸನ್ನು ಮಾಡಿಲ್ಲ. ಅವು ಯಾವ್ಯಾವೆಲ್ಲ ಆನ್ಸರ್ಸನ್ನು ಮಾಡಿಲ್ಲಲ್ಲ ಅದನ್ನೆಲ್ಲ ನೀವು ಕಮೆಂಟ್ ಬಾಕ್ಸಲ್ಲಿ ಆನ್ಸರ್ಸನ್ನು ಹೇಳಿ ಅಂತ ಹೇಳ್ತಾ, ಇದೇ ರೀತಿ ಮೋರ್ ಅಪ್ಡೇಟ್ಗಳಿಗಾಗಿ ಇಂಟ್ರೆಸ್ಟಿಂಗ್ ಟಾಪಿಕ್ಗಳ ಜೊತೆಗೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ veranda race Karnataka. Thank you.